Hey, hello guys, welcome back P M G P Vlogs.
Hello friends, ನೋಡಿ ನಾವು ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಕೊಂಡ್ರಳ್ಳಿಗೆ ಚೌಡೇಶ್ವರಮ್ಮ ದೇವಿನ ಎತ್ಕೊಂಬರಕ್ ಹೋಗ್ತಾ ಇದೀರಿ. ನಮ್ಮೂರಲ್ಲಿ ಮೆರವಣಿಗೆ ಮಾಡೋದಕ್ಕೆ, ಪೂಜೆ ಮಾಡಿಸೋದಕ್ಕೆ. ನೋಡಿ ನಮ್ಮ ಹುಡುಗರೇನೋ ಮಾತಾಡ್ತಿದ್ರು. ಫೈನಲಿ ನಾವು ನಮ್ಮ ಹುಡುಗರೆಲ್ಲ ಸೇರಿ ಈ ಪ್ಲೇಸ್ಗೆ ರೀಚ್ ಆದ್ರಿ.
ಒಂದು ಒಳ್ಳೆ
ನೋಡಿ ನಮ್ಮ ಹುಡುಗರೆಲ್ಲ ಮಂಗಳಾರತಿ ಆಗ್ತಿದೆ, ಎಲ್ಲ ಮಂಗಳಾರತಿ ತಗೊಳೋದಕ್ಕೆಲ್ಲ ನೋಡ್ತಿದ್ದಾರೆ.
ನೋಡಿ ಇವನ್ ಶೆಡೆ, ದೇವ್ರ ಹತ್ರ ಬಂದು ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಇವನ್ಗೆ.
ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ನೋಡೋಣ ಯಾವ ತರ ಇದೆ ಅಂತ.
ಚೌಡೇಶ್ವರಮ್ಮನ ಮೆರವಣಿಗೆಗೆಲ್ಲ ರೆಡಿ ಮಾಡ್ತಿದ್ದಾರೆ, ಅಲಂಕಾರ ಮಾಡಿ ನಮ್ಮೂರ್ಗೆ ಎತ್ಕೊಂಡು ಹೋಗೋದಕ್ಕೆ. ಹುಡುಗರು ನೋಡಿ ಯಾವ ತರ ಅಲ್ಗೆ ಬರ್ಸ್ತಿದ್ದಾರೆ.
ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡ್ತಿದ್ದಾರೆ, ನೋಡೋಣ ಹೋಗಿ ಬನ್ನಿ.
ನನ್ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂಥ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ. ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ನನ್ನಲ್ಲಿ
ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮೂರ್ಗೆ ಎತ್ಕೊಂಡು ಹೋಗೋ ಟೈಮ್ ಬಂತು. ಅದಕ್ಕೆ ಎಲ್ಲ ಅಲಂಕಾರ ಮುಗಿಸಿ ನಮ್ಮ ಹುಡುಗರು ಎತ್ಕೊಂತಿದ್ದಾರೆ ನೋಡಿ. ಅಮ್ಮನ ಹತ್ರ ಪರ್ಮಿಷನ್ ತಗೊಂಡು ನಮ್ಮೂರ್ಗೆ ತಗೊಂಡು ಹೋಗೋಕೆ ಟಂಪ ಎಲ್ಲ ರೆಡಿ ಮಾಡಿದೀನಿ ನೋಡಿ ಫ್ರೆಂಡ್ಸ್.
ನೀನಾಗನ ಖಂಡಿತ. ಅಮ್ಮ ಆ ಜನುಮವಿ ಪಾವನ, ಅಮ್ಮ ನನ್ನಯ
ಫೈನಲಿ ಟಂಪಗೆ ತಿಟ್ಕೊಂಡ್ಬಿಟ್ರೆ ದೇವ್ರನ್ನ. ನಮ್ಮ ಹುಡುಗರು ಗಾಡಿಗಳಿಗೇನು ಅಡ್ಡ ಕಾಣಿಸ್ಲಿ ಅಂತ ಚೆನ್ನಾಗಿ ಕಟ್ತಿದ್ದಾರೆ ಎಲ್ಲ. ನೋಡಿ ನಮ್ಮೂರಿಂದ ದೇವ್ರ ತರೋದಕ್ಕೆ ಎಷ್ಟು ಜನ ಹೋಗಿದ್ದೀರಿ ಅಂತ.
ಚೇತನ.
ಹಂಗೋ ಹಿಂಗೋ ಸ್ವಲ್ಪ ಎಂಟರ್ಟೈನ್ಮೆಂಟ್ ಜೊತೆ ದೇವ್ರನ್ನ ತಗೊಂಬಂದ್ಬಿಟ್ರಿ ನಮ್ಮೂರ್ಗೆ. ಇಳಿಸ್ಕೊಂಡ್ರಿ ನಮ್ಮೂರನ್ನ. ಇವಾಗ ತಗೊಂಡೋಗ್ತೀರಿ ಊರೊಳಗಡೆ ದೇವಸ್ಥಾನದ ಹತ್ರ ನೋಡಿ ಫ್ರೆಂಡ್ಸ್. ಇದು ನಮ್ಮೂರ್ ದೇವರು ಅಶ್ಮುತ್ತಮ್ಮ ಅಂತ ಗ್ಲಾಡ್ತಿ ಆಗ್ತಿದೆ ನೋಡಿ ಫ್ರೆಂಡ್ಸ್. ನಮ್ಮೂರ್ ಮೆರವಣಿಗೆ ದೇವ್ರಿದು, ಇದಕ್ಕೂ ಪೂಜೆ ಆಗ್ತಿದೆ ನೋಡಿ ಫ್ರೆಂಡ್ಸ್ ಈ ದೇವ್ರಿಗೂ. ನಮ್ಮೂರ್ ಮೆರವಣಿಗೆ ದೇವ್ರನ್ನು ಕಟ್ಟಿ ರೆಡಿ ಮಾಡ್ಕೊಂತಿದ್ದಾರೆ ನೋಡಿ ಫ್ರೆಂಡ್ಸ್. ಫೈನಲಿ ಈ ದೇವ್ರುಗಳು ಎರಡು ರೆಡಿ ಆಗಿದ್ದಾವೆ, ನೋಡೋಕೆ ಈ ತರ ಇದ್ದಾವೆ. ಫೈನಲಿ ಮೆರವಣಿಗೆ ಸ್ಟಾರ್ಟ್ ಆಯ್ತು ನೋಡಿ ಫ್ರೆಂಡ್ಸ್. ಈ ಮೆರವಣಿಗೆ ದೇವ್ರ ಡ್ಯಾನ್ಸ್ ನೋಡೋಣ ಬನ್ನಿ.
ನನ್ನ ಮೈನುಡಿ ನೀನು, ಬಾಳ ಕನ್ನಡಿ ನೀನು, ಭೂಮಿ ತೂಕದ ತ್ಯಾಗದಾತೆ. ನನ್ನ ಸಂತಸಕ್ಕಾಗಿ ನಿನ್ನ ಸಂಭ್ರಮ ನೂಕಿ ಯಾವ ಮನ್ನಣೆ ಬೇಡದ ಮಾತೆ. ಜನನಿ ನಿನ್ನ ಕೊನೇರದ ಕರುಣೆ ರೂಪ ನಿಲ್ಲದ ಯಾನ, ಬೇಡುವ ಮುನ್ನ ವರ ಕೊಡುವ ದೇವರ ಮೀರೋ ಭಕ್ತಿಯ ಗಾನ. ಅಮ್ಮ ನಾಡಿಯ ಗಾಯಕಿ, ಅಮ್ಮ ಬದುಕಿನ ನಾಯಕಿ, ಅಮ್ಮ ನಾಡಿಯ ಗಾಯಕಿ.
ದೇವ್ರ ಡ್ಯಾನ್ಸ್ ಆಯ್ತು, ಇನ್ನು ನಮ್ಮೂರ್ ಹುಡುಗರ ಡ್ಯಾನ್ಸ್ ನೋಡಿ ಬನ್ನಿ ಫ್ರೆಂಡ್ಸ್.
ಅಮ್ಮ ಧರೆಗಿಳಿದಿರು ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಧರೆಗಿಳಿದಿರು ಮೂರುತಿ, ಸ್ವರ ಬಡಿತದ ಸಾರಥಿ.
ಈ ಊರ್ನೇನ್ ನೋಡ್ತೀರಾ, ಇಲ್ಲಿ ಗುಂಡಾರಿ ಗುಂಡೆ ಡ್ಯಾನ್ಸ್ ನೋಡಿ ಫ್ರೆಂಡ್ಸ್.